ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾವು ಇವತ್ತು ಏನಕ್ಕೆ ಸೇರಿದೆ ಅಂತ ಹೇಳಿದ್ರೆ ಏನಕ್ಕೆ ಸೇರಿದೆ ಅಂತ ಹೇಳಿದ್ರೆ ಇವತ್ತು ದೊಡ್ಡ ಮಟ್ಟದಲ್ಲಿ hampiutsava ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಂಗಳೂರಿನ ಹೆಸರಾಂತ ನಾಟಕ ತಂಡ ಬಂದು ನಾಟಕ ಮಾಡ್ಲಿಕ್ಕಿತ್ತು. ಆದ್ರೆ ಅನಿವಾರ್ಯ ಕಾರಣಗಳಿಂದಾಗಿ ಆ ನಾಟಕ ತಂಡ ಬರ್ತಾ ಇಲ್ಲ. ಆದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ನಿಲ್ಬಾರ್ದು ಅನ್ನುವ ಒಂದೇ ಉದ್ದೇಶವನ್ನು ಇಟ್ಕೊಂಡು, ನಾಟಕ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದ ಒಂದು ನಾಲ್ಕು ಜನರನ್ನು ಇಟ್ಕೊಂಡು ಈ ವೇದಿಕೆಯಲ್ಲಿ ಒಂದು ನಾಟಕ ಮಾಡ್ಲಿಕ್ಕೆ ಪ್ರಯತ್ನ ಬರ್ತಾ ಇದೀವಿ ಬಂಧುಗಳೇ. ಈ ಮಾಡುವಂತಹ ನಾಟಕದಲ್ಲಿ ಏನಾದ್ರೂ ಲೋಪ ದೋಷಗಳಿದ್ರೆ ಅದನ್ನ ಹೊಟ್ಟೆಗೆ ಹಾಕೊಂಡು ಈ ಹೊಸ ಕಲೆಯನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಗಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾವು ಮಾಡುವಂತ ನಾಟಕ ಓ ರಾಜ ನಿನಗೆ ಮರಣ. ಈ ನಾಟಕದ ಕತೆ ಬಹಳ ಅದ್ಭುತವಾಗಿದೆ. ಆಗಿನ ರಾಜ ದೃಷ್ಟ ದಿಗ್ಗುಣ್ಣ ಮಹಾರಾಜ ತನ್ನ ಆಸ್ಥಾನದಲ್ಲಿ ಕೆಲಸಕ್ಕಿರತಕ್ಕಂತ ದಾಸಿ ಸೌಪರ್ಣಿಕೆಗೆ ಯಾವುದೋ ಒಂದು ವಿಷಗಳಿಗೆಯಲ್ಲಿ ಗರ್ಭದಾನ ಮಾಡಿರ್ತಾನೆ. ಇದನ್ನು ತಿಳಿದಂತ ಸೌಪರ್ಣಿಕೆಯ ತಂದೆ ಬಿಜ್ಜಲದೇವ ಆಸ್ಥಾನಕ್ಕೆ ಬರುವ ಸನ್ನಿವೇಶವೇ ನಮ್ಮ ನಾಟಕ ಓ ರಾಜ ನಿನಗೆ ಮರಣ. ಈ ನಾಟಕದ ಪಾತ್ರ ಹಾಗೂ ಪರಿಚಯ. ದೃಷ್ಟ ದಿಗ್ಗುಣ ರಾಜನ ಪಾತ್ರದಲ್ಲಿ ದೀಪಕ್ ರೈ ಪಾಣಾಜೆ, ಬಿಜ್ಜಲದೇವನ ಪಾತ್ರದಲ್ಲಿ ಪ್ರತೀಕ್ ಅತ್ತಾವರ, ಸೌಪರ್ಣಿಕೆಯ ಪಾತ್ರದಲ್ಲಿ ಮಾಲಾ ಹೊಸಪೇಟೆ, ಸಂಗೀತ ದಿನೇಶ್ ಮಿತ್ತನಡ್ಕ. ಈ ನಾಟಕದ ಕತೆ, ಸಂಭಾಷಣೆ, ಗೀತಾ ರಚನೆ, ಹಿನ್ನೆಲೆ ಗಾಯನ ಹಾಗೂ ದಕ್ಷ ನಿರ್ದೇಶನ ನಾನೇ. ಓ ಮಂಗ, ಡೈರೆಕ್ಟರ್ ಹೆಸರೊಳಗೊಂದು ಒಳ್ಳೆ ಮ್ಯೂಸಿಕ್ ಹಾಕ್ಬೇಕು. ಕೈ ಕಾಮಿಡಿ ಮ್ಯೂಸಿಕ್ ಹಾಕುದಲ್ಲ, ಎಲ್ಲ ದಸ್ಕ ಪುಸ್ಕ ಹಾಕು. ನಿರ್ದೇಶನ ಪ್ರಕಾಶ್ ಕೆ ತೂಮಿನಾಡು. ಹೆದರಿ ಸಾಯಿಸನೆ ಮಂಗ. ಈಗ ನಾಟಕ ಓ ರಾಜ ನಿನಗೆ ಮರಣ. ಆರ್ಟಿಸ್ಟ್ ರೆಡಿ ಅಲ್ಲ, ರೆಡಿ ಅಲ್ಲ, ನಾನು ಸೈಡಲ್ಲಿ ಹೇಳಿ ಕೊಡ್ತೇನೆ ಆಯ್ತಾ? ಹಾ, ಸೈಡಲ್ಲಿ ಇದ್ದೇನೆ, ನಾ ಕರೆಯುವಾಗ ಬರ್ಬೇಕು ಒಬ್ಬರೊಬ್ಬರೇ. ರಾಜ ರಾಜ ಬರ್ಲಿ, ರಾಜ ರಾಜ ಬರ್ಲಿ, ರಾಜ. ಹಾಗಷ್ಟು ಗೋಲಿ ಬಜೆ ತಿಂತೀರಿ, ಈಗ ಮೈಕ ತಿಂತೀಯನ? ನೀನ್ ರಾಜವಾ? ನೀನ್ ರಾಜವಾ? ಹೋಗ ಹೋಗು, ರಾಜನ ಕರಿ ಹೋಗು. ಹೋಗ ಹೋಗು, ನೀನು ಹೋಗು, ಹೋಗು, ಆಚೆ ಹೋಗು, ಆಚೆ ಹೋಗು. ಶ್ಯೆ, ಒಯ್ ಒಯ್ ಒಯ್.
ಒಬ್ರು ಕರೆದ ಇಬ್ರು ಸಹ ಬರ್ತಿರಲ್ಲ ಮಾರ್ರೆ. ನೀನ್ ಹೋಗು, ನೀನ್ ಮತ್ತೆ ಬರ್ಲಿಕ್ಕೆ ನೀನು ಹೋಗು, ಆಚೆ ಹೋಗು, ಆಚೆ ಹೋಗು, ಆಚೆ ಹೋಗು. ರಾಜ ನೀನ್ ಬಾ, ನೀನ್ ಬಾ, ನೀನ್ ಬಾ. ಆಚೆ ಅಲ್ಲಿ ಮಧ್ಯೆ, ಅಲ್ಲಿ ಅಲ್ಲಿ ನಿಲ್ಲು, ಇಲ್ಲಿ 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 ಮಧ್ಯೆ ಮಧ್ಯದಲ್ಲಿ ಅಲ್ಲಿ ನಿಲ್ಲು. ಹ್ಮ್ ನೋಡು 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 ನೋಡು, ನನ್ನ ನೋಡ್ಲಿಕ್ಕೆ ಹೇಳಿದಲ್ಲ, ಮುಂದೆ ನೋಡ, ಮುಂದೆ ನೋಡು.
ಹಾ,
ಇಲ್ಲಿ ಬಾ. ಯಾಕೆ ಓಡಿದ್ಯಾಕೆ, ಓಡಿದ್ಯಾಕೆ?
ಅಲ್ಲಿ ಎಷ್ಟು ಜನ ಇದ್ದಾರೆ,
ಜನ ನಾಟಕ ನೋಡ್ಲಿಕ್ಕೆ ಬಂದ್ರು, ಸುಮ್ಮನೆ ಕೂತ್ಕೋ.
ಅವರೆಲ್ಲ ಹೋಗ್ಲಿ, ಆಮೇಲೆ ಬರ್ತೇನೆ.
ಆಮೇಲೆ ಕರ್ಮಕ್ಕೆ ಮಾಡೋದಾ? ಮಾಡಿ ಮಾಡಿ.
ಹಾ, ಎಲ್ಲ ನನ್ನನ್ನೇ ನೋಡ್ತಾ ಇದ್ದಾರೆ.
ಹ ಸುಮ್ಮನಿರು, ಸುಮ್ಮನಿರು. ಹ ರಂಗದಲ್ಲಿ ರಾಜ, ರಂಗದಲ್ಲಿ ರಾಜ.
ಹಾ, ನಿನಗೆ ಆಗ್ಲೇ ಹೇಳಕ್ಕಾಗಿಲ್ಲ, ನಾನು ಲಂಗದಲ್ಲೆಲ್ಲ ಕಚ್ಚೆಯಲ್ಲಿದ್ದೀನಿ. ಲಂಗ ಹಾಕೊಂಬರ್ಲಿ, ಆಗ ಡ್ಯಾನ್ಸ್ನವ್ರದ್ದು ಲಂಗ ಇದೆ,
ಲಂಗಲ್ಲ ರಂಗ, ರಂಗ ಸರಿ ಉಂಟು.
ಲಂಗ ಸರಿ ಉಂಟಾ?
ರಾಜ ಗಾಂಭೀರ್ಯದಲ್ಲಿ ಆಚೆ ಈಚೆ ನಡಿ, ರಾಜ ಗಾಂಭೀರ್ಯದಲ್ಲಿ ಆಚೆ ಈಚೆ ನಡಿಯಾ.
ಹಾ,
ಇಲ್ಲಿ ಭಾವ ಬರ್ಲಿಕ್ಕಿಲ್ಲ, ರಾಜ ಮಾತ್ರ ಬರ್ಲಿಕ್ಕೆ. ನಿನ್ನಲ್ಲಿ ರಾಜ ಗಾಂಭೀರ್ಯದಲ್ಲಿ ಆಚೆ ಈಚೆ ನಡಿ.
ಹೇಗೆ?
ಸ್ಟೈಲ್ ಬೇಕು ಅಂದ್ರೆ ರಾಜನ ಗತ್ತು ಬೇಕು.
ಹೋಗು ಹೋಗು ಹೋಗು, ಸೀದಾ ಹೋಗು, ಸೀದಾ ಹೋಗು, ಸಾಯಿ.
ಆಚೆ ಈಚೆ ನಡಿ, ಆಚೆ ಈಚೆ ನಡಿ.
ಹಾಗೆ
ಹ್ಮ್ ನಗು ನಗು ನಗು.
ಬಿಡ್ಲಾ ಬಿಡ್ಲಾ ಬಿಡ್ಲಾ, ದಮ್ಮು ಬಿಡ್ಲಾ
ಹ ಎಂತ ದಮ್ಮು ಕಟ್ಟಿ ಸಾಯ್ತೆ ಬಿಡು ಮಾರ.
ಅಮ್ಮ.
ನಗು ನಗು ನಗು.
ಹ ಹ್ಮ್
ಅಬ್ಬಾ, ನಾನು ಬೆಕ್ಕಿನಾಗಿ ನಕ್ಕೆ ಹೀಗೆ ಜೋರು ನಗು, ಅಟ್ಟಹಾಸ.
ಅಟ್ಟ ಕಾಸಿಲ್ಲ, ಅಯ್ಯೋ ಅಟ್ಟ ಕಾಸಿಲ್ಲ.
ಅಟ್ಟ ಕಾಸಲಿಲ್ಲ, ಅಟ್ಟಹಾಸ, ಜೋರು ನಗು.
ಹೆಂಗೆ?
<laughs>
ಹಾ, ಚೆನ್ನಾಗಿದೆ, ಅದು ಸಾಕು.
ನೀನ್ ನಗ್ಲಿಕ್ಕೆ
ಇಲ್ಲ, ನೀನ್ ನಕ್ಕಿದೆ ಕೇಳಿದೆ ಅವರಿಗೆ, ನಾನು ಹೋಗ್ಬೇಕಾದ್ರೆ ನಗ್ತೇನೆ.
ನಗ್ಗು ಮಾರೆ. ಪರಿಚಯ ಹೇಳು, ಪರಿಚಯ ಹೇಳು, ಪರಿಚಯ,
ಹಾ, ಪರಿಚಯ ಇಲ್ಲ ಅಂದ್ರೆ ಕರ್ಕೊಂಡ್ ಬಂದಿದ್ಯಾಕೆ? ಹೇಗೆ ಹೇಗೆ?
ನಿನ್ನ ಪರಿಚಯ ಹೇಳ. ನಾನು ಶ್ರೀ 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 ದೃಷ್ಟ ದಿಗ್ಗುಣ್ಣ ಮಹಾರಾಜ,
ನಾನು she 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 ದಿಶ್ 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 ದೃಷ್ಟಿ ದೃಷ್ಟಿ ಅಬ್ಬ, ಅಷ್ಟು ಕಷ್ಟದ ಇನ್ನು ಕರ್ಮಕ್ಕಿಡೋದ, ಸುಲಭದಿಡ್ಲಿಕ್ಕಾಗಿಲ್ವಾ?
ದೃಷ್ಟ ದಿಗ್ಗುಣ್ಣ ಮಹಾರಾಜ.
ನಾನ್ ಜಮೀರ್ ಅಹ್ಮದ್ ಖಾನ್ ಮಹಾರಾಜ್.
ಅದು ಇಲ್ಲಿಯ ಮಹಾರಾಜ, ನಿನ್ನ ಹೆಸರು ಹೇಳ್ಬೇಕು ನೀನು.
ನಾ
ನಾನು ಶ್ರೀ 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 ದೃಷ್ಟ ದಿಗ್ಗುಂಡ ಮಹಾರಾಜ.
ಅದು ಕಷ್ಟ ಆಗುತ್ತೆ. ನಾನು ದೀಪಕ್ ಮಹಾರಾಜ.
ಸತ್ತೇ ಹೋದ ಸಾವು.
ಸತ್ಯ ಹೋದ ಏ ಸಾಯ್ಲಿಕ್ಕಿಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಡೈಲಾಗು.
ಹ್ಮ್
ನನಗೆ ಆರು ರಾಜ್ಯದ ಕಪ್ಪ ಬರುತ್ತದೆ, ನನ್ನಲ್ಲಿ ಎಂಟು ಆನೆಗಳಿವೆ, ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ನನಗೆ ಆರು ರಜೆ ರಪ್ಪ ಬರ್ತದೆ, ನನ್ನ ಹತ್ರ ಎಂಟನೇ ಇದೆ, ನನ್ನ ಮೊಬೈಲ್ ಸೋರುತ್ತೆ.
ಹಾಗೆಲ್ಲ ನನಗೆ ಆರು ರಾಜ್ಯದ ಕಪ್ಪ ಬರುತ್ತದೆ, ಎಂಟು ಆನೆಗಳಿವೆ, ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ಆ ನನಗೆ ಅವ ಹೇಳಿದ್ದೆಲ್ಲ ಇದೆ.
ಯಾರಲ್ಲಿ?
ಆ ಗವಿಯಪ್ಪ ಮಹಾರಾಜ್.
ನೀನ್ ರಾಜ ಹೇಳಲಿಕ್ಕೆ ಯಾರಲ್ಲಿ?
ಯಾರು ಇಲ್ಲ ಇಲ್ಲಿ, ನಾನೊಬ್ಬನೇ ಇಲ್ಲಿ. ಅದರಲ್ಲಿ ಪ್ರತೀಕಲ್ಲಿ.
ಯಾವ ಪ್ರತೀಕ? ನೀ ಅವನೊಬ್ಬ ಬಂದ ಮರೆ ಕರೆಯುವಾಗ ಆಚೋಗ
ಹ್ಮ್ ಹಾ ಯಾರಲ್ಲಿ?
ರಾಜ ಕರೀಲಿಕ್ಕೆ ಯಾರಲ್ಲಿ? ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ?
ನನ್ನ ಹುಡುಗ ಅಡುಗೆ ತಯಾರು ಮಾಡಿದಾನ, ಬೇಗ ಮಾಡ್ಲಿ, ಹಸಿವಾಗತ್ತೆ.
ಹುಡುಗ ಅಡುಗೆ ತಯಾರು ಮಾಡುದಲ್ಲ, ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ?
ಹ್ಮ್ ಹುಡುಗ ಹುಡುಗದ ಹುಡುಗಿ ಹಂಗಂದ್ರೆ?
ಹಂಗಂದ್ರೆ ಗೊತ್ತಿಲ್ವ? ಬಟ್ಟೆ ಬಟ್ಟೆ ಡ್ರೆಸ್.
ಹಾ, ನನ್ನ ಡ್ರೆಸ್ ತಯಾರಾಗಿದ್ಯಾ? ಹಾ, ರೆಡಿ.
ಹ್ಮ್ ಕರ್ಮ. ಯಾರಲ್ಲಿ?
ಯಾರಲ್ಲಿ?
ನನ್ನ ಸೇನಾ ಪಡೆ ತಯಾರಾಗಿದೆಯಾ?
ಆ ನನ್ನ ಸೇವಿಗೆ ವಡೆ ತಯಾರಿದ್ಯಾ? ನನ್ಗೆ ಎರಡು ಪ್ಲೇಟ್ ಹೇಳ, ಹಸಿವಾಗತ್ತೆ.
ಸೇಮಿಗೆ ವಡೆ ಅಲ್ಲ ಮಾರಾಯ, ಸೇನಾ ಪಡೆ ಯುದ್ಧಕ್ಕೆ ದಂಡು ಹೋಗುದು.
ಹಾ, ನನ್ನ ಪಡೆಗಳು ತಯಾರಿದ್ದಾರ?
ಸೈನಿಕರ ಸ್ವರ, ಸೈನಿಕನ ಸ್ವರ. ರಾಜ, ಆಸ್ಥಾನದ ದಾಸಿ ಬಂದಿದ್ದಾಳೆ.
ಹಾ, ಇಲ್ಲೇ.
ಎಂತ ಹೇಳಿದವನು?
ಒಮ್ಮೆ ನಿಲ್ಸಾಯ್ತಾ, ಒಮ್ಮೆ ಲೈಟ್ ಆಫ್ ಮಾಡಿ ಅಂತೆ.
ಯಾಕೆ ಅವನು ಎಂತ ಹೇಳಿದಂತ?
ಹಾಸನದ ಆಶಾ ಬಂದಿದ್ದಾಳಂತೆ. ನಾನೊಮ್ಮೆ ಮಾತಾಡಿ ಬರ್ತೀನಿ, ಆಮೇಲೆ ಹೋಗ್ತಾಳೆ ಅವಳು.
ಹಾಸನದ ದಾಸ ಬಂದಿದ್ದಾಳೆ ಅಲ್ಲ, ಆಸ್ಥಾನದ ದಾಸಿ ಬಂದಿದ್ದಾಳೆ.
ಹಾ, ದಾಸ್ಯ
ದಾಸಿ ಬರ್ಲಿ, ದಾಸಿ ಬರ್ಲಿ,
ದಾಸಿ ಆಮೇಲೆ ಬರ್ಲಿ, ಒಂದ್ ಪ್ಲೇಟ್ ದೋಸೆ ಬರ್ಲಿ.
ಸುಮ್ಮನೆ ಕೂತ್ಕೊಳ್ಳ. ದಾಸಿ ದಾಸಿ, ಏ ಅವ ಎಂತ ಏನ್ ನೋಡುದು ಮಾರೆ. ಓಯ್, ಅವನ್ ದಾಸಿಯನ್ನು ಕರಿಸ, ಸೌಪರ್ಣಿಕನ ಕರಿಸ, ಕರಿಸು.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ ಗಾಂಧಾರಿಯಂತೆ.
ಛೆ, ಅವ ಅವ ಓ ಗಾಂಧಾರಿ, ಅವನನ್ನು ಕಳಿಸು, ಆ ಮೆಣಸಿಕಾಯನ್ನು ಕಳಿಸು. ಓ
ಏನೇ ಸಿಂಗಾರಿ, ಏಯ್ ಸಿಂಗಾರಿ, ಏನೇ?
ಎಂತ
ಹಾ, ಎಷ್ಟೊತ್ತಿಗೆ ಬರೋದು ನೀನು?
ನನ್ನ ಬಿಟ್ಟು ಬಂದು ಬಾರಿ ದೊಡ್ಡ ಜನ ಮಾರ್ರೆ.
ಹ್ಮ್
ಯಪ್ಪ, ಇದು ಲಂಗ ಎಂತ ಮಾರ್ರೆ, ಆಗಿಂದ ಕಾಲಿಗೆ ಬರುತ್ತೆ.
ಲಂಗ ಅಮ್ಮ ಅಮ್ಮಂದ ಲಂಗ?
ನಿನ್ಗೆ ಯಾಕೆ ಬೇಕದ?
ನನಗೆ ಬೇಡ, ಅಮ್ಮನಿಗೆ ಬೇಕಲ್ಲ.
ಸೌಪರ್ಣಿಕೆ, ಸೌಪರ್ಣಿಕೆ ಡೈಲಾಗ್ ಗೊತ್ತುಂಟಲ್ಲ? ಡೈಲಾಗ್ ಒಯ್ ಒಯ್, ಮತ್ತೆ ಟಾಟ ಮಾಡಿ ಡೈಲಾಗ್ ಗೊತ್ತುಂಟಲ್ಲ?
ಹಾ, ಗೊತ್ತು ಗೊತ್ತು ಗೊತ್ತು.
ಹಾ, ಡೈಲಾಗ್ ಡೈಲಾಗ್ ಹೇಳು.
ಎಲ್ಲಿ ಮಾರೇ, ಎಲ್ಲಿ ಬರ್ತ?
ಹೇಳ.
ಎಂತ?
ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಹಾ ಹಾ ಗೊತ್ತಾಯ್ತು.
ಹ
ರಕ್ಷಿತ್ ಬೇಕು ಮಹಾರಾಜ, ರಕ್ಷಿತ್ ಬೇಕು.
ಹಾ, ರಕ್ಷಿತ್ ಶೆಟ್ರು ಉಡುಪಿಯಲ್ಲಿ ಬ್ಯುಸಿ ಇದ್ದಾರೆ ಅವರು.
ರಕ್ಷಿತೆಂತ ರಕ್ಷಿತಲ್ಲ, ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಹಾ ಹಾ ರಸ್ಕಿಸಬೇಕು ಮಹಾರಾಜ, ರಸ್ಕಿಸಬೇಕು.
ಹಾ, ನನಗಿಲ್ಲಿ ದೋಸೆನೇ ಕೊಟ್ಟಿಲ್ಲ, ನಿನಗೆ ರಸ್ಕೆಲ್ಲಿ ಕೊಡ್ತಾರೆ ನಾವು.
ರಕ್ಷಿಸಬೇಕಲ್ವ, ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಹಾ, ರಕ್ಷಿಸ್ಬೇಕು.
ಹಾ ಹಾ ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಹಾ,
ಹಾ ಹಾ ಕರೆಕ್ಟ್. ಮೂರು ಸಲ,
ಹಾ ರಕ್ಷಿಸಬೇಕು ಮಹಾರಾಜ ಮೂರ್ ಸಲ.
ಮೂರು ಸಲ ಡೈಲಾಗ್ ಹೇಳಲಿಕ್ಕ
ಏ ಹೋಗ, ಐವತ್ ಸಲ ಆಯ್ತು ಆಗ್ಲಿಂದ ಹೇಳಲಿಕ್ಕೆ.
ಮೂರು ಸಲ ಹೇಳ, ನಾ ನಾನು ಲೆಕ್ಕ ಮಾಡ್ತೇನೆ, ನೀ ಹೇಳು.
ಹಾ ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಒಂದು
ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಎರಡು,
ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಮೂರು, ಸಾಕು. ಈ ಚಳಿಗೆ ಅಷ್ಟು ಸಾಕು.
ಸಾಕಾಗ್ತದೆ. ರಾಜನ ಮುಖದಲ್ಲಿ ತುಚ್ಛ ಭಾವ.
ಆಯ್ತು ಬಾವ,
ಹ್ಮ್
ಏಯ್, ಎಂತಕ್ಕೆ ಕಚ್ಚಿದ್ದ?
ಕಚ್ಚಿದೆ ಬಾವ, ಕಚ್ಚಿದೆ.
ಕಚ್ಚಲಿಕ್ಕೆ ಯಾರು ಹೇಳಿದ?
ಅವ ಹೇಳಿದಿಗೆ ಕಚ್ಚಿದೆ, ಹಂಗೆ ಕಚ್ಚೋದಕ್ಕೆ ನಾವು ಹುಚ್ಚನಾಯ?
ಯಾಕೆ ಕಚ್ಚಿದ್ದು?
ನೀ ಹೇಳಿದಲ್ಲ ಕಚ್ಚು ಬಾವ ಅಂತ.
ಕಚ್ಚು ಭಾವ ಹೇಳಿದಲ್ಲ, ರಾಜನ ಮುಖದಲ್ಲಿ ತುಚ್ಛ ಭಾವ, ತಿರಸ್ಕಾರ ಭಾವ,
ಹ್ಮ್, ಹಂಗಂದ್ರೆ ಭಾಸ್ಕರ್ ಬಾವ
ಮುಖದಲ್ಲಿ ಕೇರ್ಲೆಸ್.
ಹಂಗೆ.
ಹ ಹೇಳು.
ಏ ಹೋಗ
ಹಾ
ನೀ ಹೋಗ, ನೀ ಹೋಗ.
ಆಗ
ನಿನ್ನ ಡೈಲಾಗ್ ಗೊತ್ತು, ನೆಕ್ಸ್ಟ್ ಡೈಲಾಗ್. ಓಯ್, ನಿನ್ನ ನೆಕ್ಸ್ಟ್ ಡೈಲಾಗ್.
ಹಾ ಹಾ ಗೊತ್ತು ಗೊತ್ತು.
ಹಾ ಹೇಳು, ನಾನು ಹೇಳಿಕೊಡ್ತೇನೆ.
ಎಂತ ಮರ್ತೋದೆ. ಹಾ
ನಿಮ್ಮಿಂದಾಗಿ ನನ್ನ ಗರ್ಭಪಾತ್ರೆ ತುಂಬಿದೆ.
ಹಾ ನಿನ್ನಿಂದಾಗಿ ನನ್ನ ಕಬ್ಬಿಣದ ಪಾತ್ರೆ ತುಂಬಿದೆ.
ಏನ್ ಕಬ್ಬಿಣದ ಪಾತ್ರೆಯಲ್ಲಿ ಉಳ್ಳಾಗಡ್ಡಿ ಬಜ್ಜಿ ಮಾಡ್ತಾ ಇದ್ಲ ಅವಳು?
ಎಂತ ಮರದೆ ಕಬ್ಬಿಣದ ಪಾತ್ರೆ, ನನ್ನ ಗರ್ಭಪಾತ್ರೆ ತುಂಬಿದೆ.
ಗರ್ಭ ಪಾತ್ರೆ.
ಆಹಾ, ಆ ಪಾತ್ರೆ ಕೂಡ ತುಂಬಿ ತುಳುಕ್ತಾ ಇದೆ.
ಹಾ,
ಎಂತ ಮಾಡೋದಾದ್ರೆ?
ಕರ್ಮಕಾಂಡ. ನೆಕ್ಸ್ಟ್ ಡೈಲಾಗ್, ನೀವು ಮಾಡಿದ ಪಾಪವನ್ನು ನೀವೇ ತಿನ್ನಬೇಕು.
ಹಾ ಅದ್ರಲ್ಲಿ ಮಾಡಿದ ಅಪವನ್ನು ನೀವೇ ತಿನ್ನಬೇಕು.
ಏನು ಆಪ ಒಡೆಯ?
ಏ ಸಾರಿ, ಗೋಳಿ ಬಜ್ಜಿಯ.
ಏ ಒಡೆ ಏನು?
ಎಂತ ಮಾರ್ರೆ?
ಎಂತ ಹೊಟ್ಟೆ ಗೋಲಿ ಬಜೆ ನಿಮ್ಮದು. ನೀವು ಮಾಡಿದ ಪಾಪವನ್ನು ನೀವೇ ತಿನ್ನಬೇಕು.
ಏ ಹೋಗ.
ಹ್ಮ್,
ಹಾ ಅದು ಕೂಡ ನೀವೇ ತಿನ್ನಬೇಕು.
ಈಗ ಎಮೋಷನಲ್ ಡೈಲಾಗ್.
ಆ ಈಗ ನಿನಗೆ ಮೋಷನ್ ಬರಬೇಕು ಈಗ.
ಹಾ
ಮೋಷನ್ ಅಲ್ಲ, ಎಮೋಷನ್.
ಆ ಮೋಷನ್.
ನಿಮ್ಮಿಂದಾಗಿ ನಿಮ್ಮಿಂದಾಗಿ ನನ್ನ ಹೊಟ್ಟೆಯಲ್ಲಿ ಹಸುಗೂಸು ಕೂಗುತ್ತಿದೆ.
ಅಯ್ಯೋ ಕೂಗುದೆ, ಅವಳಿಗಿಂತ ನಿನ್ನ ವಯ್ಯಾರನೇ ಜಾಸ್ತಿ ಇದೆ. ಆ ಮೀಸೆ ತೆಗೆದು ನಿನಗೆ ಮಾಡ್ಬೋದಿತ್ತು. ಮೀಸೆ ತೆಗೆದ್ರೆ ನೋಡೋರ್ ಬೇಕಲ್ಲ, ಇದ್ದು ಜನ ಎಲ್ಲ ಖಾಲಿ ಆಗತ್ತೆ.
ಹೇಳ ಡೈಲಾಗ್, ಡೈಲಾಗ್. ಊಟ ಆಯ್ತು, ನಮ್ಮ ಹೇಳುದಿಲ್ಲ ನಾನು. ಡೈಲಾಗ್ ಹೇಳು.
ಎಂತ?
ನಿಮ್ಮಿಂದಾಗಿ ನನ್ನ ಹೊಟ್ಟೆಯಲ್ಲಿ ಹಸುಗೂಸು ಕೂಗುತ್ತಿದೆ.
ಹಾ ಹಾ ನಿನ್ನಿಂದಾಗಿ ನನ್ನ ಹಟ್ಟಿಯಲ್ಲಿ ಹಸು ಕೂಗುತ್ತಿದೆ ಮಾರೇ, ಕೂಗುತ್ತಿದೆ.
ಅಲ್ಲಿ ಸ್ವಲ್ಪ ಹುಲ್ಲಾಕಿ ಬಾ, ತಿಂತಾ ಇರ್ಲಿ.
ಹೋಗ, ಸುಮ್ನೆ ನಿಂತ್ಕೊಳ ಮಾರ್ರೆ. ಎಂತ ನೀನು?
ಹಟ್ಟಿಯಲ್ಲಿ ಹಸು ಕೂಗ್ತಾ ಇದೆ ಅಂತ.
ಎಂತ ಹಸು ಕೂಗುದು ಮಾರ್ಯದ, ಇಷ್ಟು ಜನ ಇರುವಾಗ ಬಂದು ಹೊಟ್ಟೆಯಲ್ಲಿ ಹಸು ಕೂಗುತ್ತಿದೆ.
ಅಲ್ಲ ಮಾರ್ರೆ, ಹೊಟ್ಟೆಲಿ ಕೂಗೋದು ಕೇಳ್ತದ? ನೀವೇ ಹೇಳಿ ಅಲ್ಲ. ಹಾ
ಒಜ್ಜೈ ಒಳಗು. ನೆಕ್ಸ್ಟ್ ನೆಕ್ಸ್ಟ್ ರಾಜನಿ ಗರ್ವ, ರಾಜನಿ ಗರ್ವ.
ಗರ್ವ ಬಂತು.
ಸೊಂಟ ಕೈ ಇಡಿ, ಸೊಂಟ ಕೈ ಇಡಿ.
ಸೊಂಟಕ್ಕೆ ಕೈ.
ಹ್ಮ್ ನಿನ್ನ ಸೊಂಟಕ್ಕೆ ಮಾರಿ, ನಿನ್ನ ಸೊಂಟ ಕೈ ಹಿಡಿಯ, ನಿನ್ನ ಸೊಂಟ ಕೈ ಹಿಡಿ.
ನನ್ನದು ಅದು ನಂದು ಹೋಗು. ಹ್ಮ್, ಗರ್ವ ಬಂತು.
ಗರ್ವ ಗರ್ವ ಫುಲ್ ಗರ್ವ. ಕಟ್ಟು ಕಥೆಯನ್ನು ಕಟ್ಟಿ ನಾಚಿ ಕೆಟ್ಟಿ ಬದುಕುವವರು ನೀವು.
ಕಟ್ಟು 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 ಕಟ್ಟಿ ಕಟ್ಟು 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 ಅಬ್ಬಾ, ಅದರಲ್ಲಿ ಎಷ್ಟು ಕಟ್ಟು ಕಟ್ಟಿದೆ. ಅದು ಸ್ವಲ್ಪ ಸಣ್ಣದು ಮಾಡೋದು ಕಷ್ಟ ಆಗುತ್ತೆ ಅದು.
ಕಟ್ಟು ಕಥೆಯನ್ನು ಕಟ್ಟಿ ನಾಚಿ ಕೆಟ್ಟಿ ಬದುಕುವವರು ನೀವು.
ಹಾ, ಅವ ದಮ್ಮು ಕಟ್ಟಿ ಹೇಳಿದಲ್ಲ, ಹಾಗೆ ಬದುಕುವವರು ನೀವು.
ಹಾ ಹೌದು ಹೌದು.
ಅಳುತ್ತ ಹೋಗು, ಅಳುತ್ತ ಹೋಗು. ನೀನೆಲ್ಲ ಅಳುತ್ತ ಹೋಗುದ ರಾಜ, ನೀನ್ ಬಾರ.
ಏ
ಓ ಹಾಯ್, ಓಯ್ ಚೊಂಬುಟಿ, ನೀನ್ ಅಳ್ತಾ ಹೋಗ್ಲಿಕ್ಕೆ ಹೋಗು ನೀನು. ಹಾ, ನಗು ನಗು ನಗು. ಇವರೆಂತ ಮಾಡುದು? ಓ ಹೊಸಪೇಟೆ, ಓಯ್ ನೀನ್ ಹೋಗ, ಅಳುತ್ತ ಹೋಗು. ನೀನ್ ನಗು, ರಾಜ ನಗ್ಲಿಕ್ಕೆ. ಹಾ, ಜೋರ್ ನಗು, ಜೋರ್ ನಗು. ರಾಜನ ಮುಖದಲ್ಲಿ ಗೆದ್ದ ಭಾವ,
ಎಂತ ಭಾವ? ಎಂತ ಹಂಗಂದ್ರೆ?
ಗೆದ್ದ ಭಾವ, ವಿನ್ನದ ಖುಷಿ.
ಹಾ,
ಎಂತ ಕಬಡ್ಡಿ ವಿನ್ನದ ಮಾರ್ರೆ. ಅಪ್ಪ ಬರಲಿ, ಅಪ್ಪ ಬರಲಿ.
ಅಪ್ಪ ಬರುದಿಲ್ಲ, ನನ್ನನ್ನು ಕಳಿಸಿದೆ ಕಷ್ಟದಲ್ಲಿ ಅವರು. ಅವ್ರ ಮನೇಲಿ ಕೆಲಸ ಇದೆಯಂತೆ.
ನಿನ್ನ ಅಪ್ಪ ಎಂತ ಇಲ್ಲಿ ಕಸ ಎಕ್ಲಿಕ? ನಿನ್ನ ಅಪ್ಪ ಅವನು ಬಿಜ್ಜಲ ಬಿಜ್ಜಲ, ನೀನ್ ಬಾ, ನೀನ್ ಬಾ, ಬಾ ಬಾ.
ಹಾ,
ಈ ಒಂದು ಖುಷಿ ಆಗುದು. ಪ್ರಾಕ್ಟೀಸ್ ಅಲ್ಲಿ ಡೈಲಾಗ್ ಹೇಗೆ ಹೇಳ್ತಿದ್ದ, ಟಕ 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 ಅಂತ ಹೇಳ್ತಾ ಇದ್ದ.
ಹಾಗಾದ್ರೆ ಇನ್ನು ಅವನೇ ಹೇಳಿ, ನಾನು ಒಳಗೆ ಮಲಗಿರ್ತೇನೆ.
ಬೇಡ, ನೀನು ಡೈಲಾಗ್ ಡೈಲಾಗ್ ಗೊತ್ತುಂಟಲ್ಲ?
ಮತ್ತೆ ಗೊತ್ತಿಲ್ಲದೆ.
ಹಾ
ಇಲ್ಲಿ ಕಾಲು ಬದಲಿಸ್ಬೋದಾ? ಕಾಲು ಬಾ, ಸುಸ್ತಾಗ್ತದೆ.
ಹಾ, ಬದಲಿಸು ಬದಲಿಸು.
ಹಾ,
ಗೊತ್ತುಂಟು ಡೈಲಾಗ್ ಗೊತ್ತುಂಟಲ್ಲ?
ಹಾ ಮತ್ತೆ
ಹಾ.
ಸ್ವಲ್ಪ
ಹೇ
ಟಕ ಟಕ ಅಲ್ಲಿ ಮಾತ್ರ, ಇಲ್ಲಿಲ್ಲ.
ಪ್ರಣಮಂ ಮಹಾರಾಜ, ಪ್ರಣಮಂ.
ಮಣ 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 ಮಣ
ಪ್ರಸಾದ್ ಅಂದ್ಯಾ?
ಎಂತ ಗಣೋಮಹಲ್ಲ, ಪ್ರಣಮಂ ಮಹಾರಾಜ, ಪ್ರಣಮಂ.
ಗಣಹೋಮದ
ಅಂದ್ರೆ
ನಮಸ್ಕಾರ ಹೇಳುದಾ?
ನಮಸ್ಕಾರ
ಎಂತ ಮಾರೆ ನೀವು ಅತ್ತೆ ಮನೆಗೆ ಬಂದದ್ದ? ಪ್ರಣಮಂ ಹೇಳು, ಪ್ರಣಮಂ ಮಹಾರಾಜ, ಪ್ರಣಮಂ.
ಮೇಡಮ್ ಮಹಾರಾಜ.
ಬಿಡು, ಬೇಡ ಅದು. ನೆಕ್ಸ್ಟ್ ಎಲ್ಲ ಗೊತ್ತುಂಟಾ?
ಹಾ ಅದು ಕರೆಕ್ಟ್ ಅಂದ್ರೆ ಉಂಟು.
ಹಾ, ಅದು ಹೇಳು. ಹೇ
ಎಲ್ಲ ಎಲ್ಲ ಬಿಟ್ಟು ಬಂದಿದ್ದಾನವ.
ಸ್ವಲ್ಪ ಸ್ವಲ್ಪ ಎತ್ತಿ ಕೊಡ್ಬೋದಾ?
ಹೇ ದೃಷ್ಟ ದಿಗ್ಗುಣ್ಣ ಮಹಾರಾಜ
ಹಾ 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 ಹೇ
ಹ್ಮ್, ಅದು ನಾನು ಹೇಳಿದ್ದೀನಿ, ಮಿಕ್ಕಿದ್ದೇಳು.
ಹೇ
ಹಿಂಗ್ ಹಾ ಬರ್ಲಿ.
ಹೇಳ.
ಹೇ
ಹಾ, ಅವ ಬರೀ ಎ ಅಲ್ಲೇ ಇದ್ದಾನೆ, ಅವ ಜಡ್ಡು ಬರ್ಬೇಕಾದ್ರೆ ಬೆಳಗಾಗತ್ತಾ ಅಂತ.
ಹೇ ದೃಷ್ಟ ದಿಗ್ಗುಣ್ಣ ಮಹಾರಾಜ.
ಹಾ ಹಾ ಹೇ ಜಂಕಡಕ್ ಮಹಾರಾಜ
ನಾನು ಹೇಳಿಲ್ಲ ಅದು ಕಷ್ಟ ಆಗುತ್ತೆ ಅಂತ. ನಾನು ನನ್ನ ಹೆಸರು ಹೇಳಿದ್ದೆ, ಏನಾಗೋದಿಲ್ಲ.
ಎಂತ?
ದೀಪಕ್ ಮಹಾರಾಜ.
ಹೇ ದೀಪಕ್ ಮಹಾರಾಜ.
ಸಾಯಿಲ್ ನೆಕ್ಸ್ಟ್ ಎಲ್ಲ ಗೊತ್ತುಂಟಾ?
ಅದು ಕ್ಲೀನ್ ನೆನಪಿತ್ತು.
ಹಾ, ಈಗ ಹೇಳಿಕೊಡ್ತೇನೆ ಆಯ್ತಾ, ತೊಂದರೆ ಇಲ್ಲ. ಆರು ತಿಂಗಳಿಂದ ನನ್ನ ಮೊಬೈಲ್ ಶಾಪ್ನಲ್ಲಿ ಕೆಲಸಕ್ಕಿದ್ದ ನನ್ನ ಮಗಳನ್ನು ಮೂರು ತಿಂಗಳ ಗರ್ಭವತಿ ಮಾಡಿದ್ದೀನಿ, ನಾನು ಬಿಡಲಾರೆ.
ಗೊತ್ತ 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 ಗೊತ್ತಾಯ್ತು. ಆರು ತಿಂಗಳಿಂದ ನಿನ್ನ ಮೊಬೈಲ್ ಶೋರೂಮಿನಲ್ಲಿ ಕೆಲಸದಲ್ಲಿದ್ದ ನನ್ನ ಮಗಳನ್ನು ಹದಿಮೂರು ತಿಂಗಳ ಗರ್ಭವತಿ ಮಾಡಿದ ನಿನ್ನನ್ನು ಬಿಡಲಾರೆ.
ಹದಿಮೂರು ತಿಂಗಳಂದ್ರೆ ಹೊಟ್ಟೆ ಎಷ್ಟು ದೊಡ್ಡದಾಗಿರ್ಬೋದು. ಅವಳಿಗೆ ಎರಡೆರಡು ಸೀಮಂತ ಮಾಡ್ಬೇಕಾಗತ್ತೆ. ಹೆರಿಗೆಗೆ ಏನು ಜೆ ಸಿ ಬಿಯಲ್ಲಿ ತಗೊಂಡು ಹೋಗೋದಾ?
ಓ ಮಾರಿ, ಹದಿಮೂರಲ್ಲ ಮೂರು ಮೂರು ತಿಂಗಳು.
ಓ ಮಾರಿ, ಹದಿಮೂರಲ್ಲ ಮೂರು ಮೂರು ತಿಂಗಳು.
ನಾವು ಅದ್ರಲ್ಲಿ ಮಾರಿ ಇನ್ನೂ ಸೇರಿಸ್ಬಿಟ್ಟ.
ಮೇಲೆ ಇಟ್ಟರೆ ಕಾಗೆ ಕೊಂಡೋಗುತ್ತೆ, ಕೆಳಗಿಟ್ಟರೆ ಇಲಿ ಕೊಂಡೋಗುತ್ತೆ ಅಂತ ನಾಡಲ್ಲಿ ಪ್ರೀತಿಯಿಂದ ಸಾಕಿದೆ.
ಅದು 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 ಕ್ಲೀನ್ ನನಗೆ ಗೊತ್ತು.
ಹಾ,
ಮೇಲೆ ಇಟ್ಟರೆ ಇದು ಕೊಂಡೋಗುತ್ತೆ, ಕೆಳಗಿಟ್ರೆ ಇದು ಕೊಂಡೋಗುತ್ತೆ ಅಂತ ಗೂಡಿನಲ್ಲಿ ಸಾಕಿದೆ.
ಏ ಗೂಡಲ್ಲಿ ನಾಯಿ ಮರಿ ಸಾಕೋದಾ?
ಗೂಡಲ್ಲ, ನಾಡು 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 ನಾಡು.
ನಾಡು ಅಲ್ಲೋಡು ಮೀಸೆ ನಾಯಿ ಬೊಗಳೋದು.
ಗೂಡಲ್ಲ, ನಾಡು ನಾಡು ನಾಡು. ಅದಲ್ಲ, ನಾಡು ನಾಡು ನಾಡಲ್ಲಿ ಪ್ರೀತಿಯಿಂದ ಸಾಕಿದೆ.
ನಾಡು ನಾಡಲ್ಲಿ ಸಾಕಿದೆ ಸಾಕಿದೆ.
ಈ ರೀತಿ ಮಾಡಿದೆಯಲ್ಲ, ನಿನ್ನನ್ನು ನಾನು ಬಿಡಲಾರೆ.
ಈ ರೀತಿ ಮಾಡಿದೆ ನಿನ್ನನ್ನು ಬಿಡಲಾರೆ.
ಹಾರಿ ಬೀಳುವನು.
ಹಾರಿ
ಶ್ಯೆ, ಎಲ್ಲಿ ಹಾರಿ ಬೀಳುದ? ಕೋಪದಲ್ಲಿ ಅವನ ಮೇಲೆ ಬರಬೇಕು, ಹಾರಿ ಬೀಳ್ಬೇಕು ಹೀಗೆ. ಹಾ,
ಏ ರಾಜನಿಗೆ ಮರ್ಯಾದೆ ಇಲ್ವೇನ? ಕೋತಿ ಹಾರ್ದಂಗ ಹಾರ್ತಾನವ.
ಸಾಯ್ಲಾಚೆ. ಹಾ, ನಿನ್ನನ್ನು ನಾನು ಬಿಡಲಾರೆ.
ನಿನ್ನನ್ನು ನಾನು ಬಿಡಲಾರೆ.
ಕಾಲರ್ ಇಡಿ, ಕಾಲರ್ ಇಡಿ.
ಕಾಲರ್ ಇಡಿ, ಕಾಲರ್ ಇಡಿ.
ನಿನ್ನ ಕಾಲರ್ ಹಿಡಿದು ನೀನೇ ಹರಿತೀಯ, ಅವನ ಕಾಲರ್ ಹಿಡಿಯಾ?
ಇದರಲ್ಲಿ ಕಾಲರ್ ಎಲ್ಲಿ ಉಂಟು?
ಕಾಲರ್ ಹಿಡಿಯ, ಎಲ್ಲಾದ್ರೂ ಹಿಡಿ.
ಮೆತ್ತಗೆ ಹಿಡಿಯ, ಅದು ಲಲಿತ ಕಲಾ ಬಾಡಿಗೆ ಕೊಟ್ಟಿಲ್ಲ.
ನಿನ್ನನ್ನು ಬಿಡಲಾರೆ.
ಹೇ ಬಿಜ್ಜಲ ದೇವ.
ಏ ಬಚ್ಚಲಿ ದೇವ.
ನಾನಿಲ್ಲ, ನಾನಿಲ್ಲ, ನಾನು ಹೋಗು, ನಾನಿಲ್ಲ.
ಹಾ,
ನಾನು ಹೇಳಿದೆ ನಮ್ಮ ನನ್ನ ಅಡ್ಡ ಹೆಸರಲ್ಲಿ ಕರಿಬಾರ್ದು ಅಂತ.
ಎಂತ ನಡ್ಡ ಹೆಸರು?
ಬಚ್ಚಲಿ ಅಂತ.
ಬಚ್ಚಾಲಿ ಅಲ್ಲ, ಬಿಜ್ಜಲ, ಬಿಜ್ಜಲ ದೇವ. ಮೈಕದ ಹತ್ರ ನಿಲ್ಲು, ಮೈಕದ ಹತ್ರ ನಿಲ್ಲು.
ನಿನ್ನನ್ನು ಬಿಡಲಾರೆ.
ಹೇ ಬಿಜ್ಜಲ ದೇವ.
ಏ ನೀ ಬಿಚ್ಚುತ್ತಿ ದೇವ, ಇದು ನಮ್ಮ ಬಿಚ್ಚಲ್ಲ ದೇವ.
ಅದು ಮತ್ತೆ ಬಿಚ್ಚುವ ನಾಟಕ ಇದ್ದ ಮೇಲೆ. ಹೇ ಬಿಜ್ಜಲ ದೇವ, ಇಲ್ಲದ ಗರ್ಭವ ಉಂಟು ಅಂತ ಹೇಳಿ.
ಏ ಬಿಚ್ಚಲ್ಲ ದೇವ,
ಇಲ್ಲದ ಗರ್ಭ ಉಂಟು ಅಂತ ಹೇಳಿ.
ಇಲ್ಲದ ಗರ್ಭವ ಉಂಟು ಅಂತ ಹೇಳಿ.
ಒಬ್ನೇ ಒಬ್ನೇ ಹೇಳಲಿಕ್ಕೆ, ಒಬ್ನೇ ಹೇಳಲಿಕ್ಕೆ. ಇಲ್ಲದ ಗರ್ಭವ ಉಂಟು ಅಂತ ಹೇಳಿ.
ನೀ ಹೇಳು, ನೀ ಹೇಳು, ನೀ ಹೇಳು, ನನಗೆ ಸಾಕು.
ನೀನ್ ನೀನ್ ನನಗೆ
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ನೀ ಹೇಳು, ನನಗೆ ಸಾಕು, ನೀ ಹೇಳು.
ನಂಗೆ ಮತ್ತೆ ಡ್ರೈವಿಂಗ್ ಮಾಡ್ಲಿಕ್ಕೆ ಇಲ್ಲ, ಮತ್ತೆ ಡ್ರೈವಿಂಗ್ ಮಾಡ್ಲಿಕ್ಕೆ ಅಲ್ಲ ನೀನು
ಡ್ರೈವಿಂಗ್ ಮಾಡೋದು ಬಾಯಲ್ಲ,
ನಿನ್ನ ಡೈಲಾಗ್ ನೀನ್ ಹೇಳಲಿಕ್ಕೆ, ನೀನ್ ರಾಜ ಅಲ್ಲ, ಹೇಳು.
ಎಲ್ಲ ನನಗೆ ಬರ್ದಿದ್ ಮಾರ. ನನಗೆ ಬೇಡ ಎತ್ತು ರಾಜ, ಇಲ್ಲದ ಗರ್ಭ ಉಂಟು ಹೇಳಿ.
ಇಲ್ಲದ ಗರ್ಭವ ಉಂಟು ಅಂತ ಹೇಳಿ.
ಜೋಶಲ್ಲಿ ಇಲ್ಲದ ಗರ್ಭ ಉಂಟು ಅಂತ ಹೇಳಿ.
ಜೋಸಲ್ಲಿ ಇಲ್ಲದ ಗರ್ಭ ಉಂಟು ಅಂತ ಹೇಳಿ.
ಒಂದು ಎನರ್ಜಿ ಬೇಕಾ ಹೇಳುವಾಗ?
ಎಂತಾದ್ರೂ ಉಂಟಾ?
ಇಲ್ಲದ ಗರ್ಭ ಉಂಟು ಅಂತ ಹೇಳಿ.
ಇಲ್ಲದ ಗರ್ಭ ಉಂಟುದ ಹೇಳಿ.
ಜಿಂದಾಬಾದ್ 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 ಜಿಂದಾಬಾದ್.
ಇಲ್ಲದ ಗರ್ಭ ಉಂಟುದ ಹೇಳಿ. ಇಲ್ಲದ ಗರ್ಭ ಉಂಟುದ ಹೇಳಿ.
ಎಂತ ಎಂತ ಜಿಂದ ಬಂದ ಪಾಟಿ ಮೆರವಣಿಗೆ ಹೋದ ಮಾರಿಗಳೇ, ನೀನೆಲ್ಲಿಗೆ ಬಂದದ್ದ?
ಹಾ, ನೀನು ಬಾ, ನೀನು ಬಾ, ಜನ ಜಾಸ್ತಿ ಇದ್ರು. ಹೊಟ್ಟೆಯಲ್ಲಿ ತುಂಬಿಸ್ಕೊಂಡು ಬಂದಿದ್ದಾಳೆ, ಜಿಂದಾಬಾ ಜಿಂದಾಬಾ ಅಂತ.
ನನ್ನೂರಿಗೆ ಬಂದು ನನಗೆ ಹೇಳ್ತೀರಾ ನೀವು?
ಹಾ ಹಾ ಹಾ
ಹೊಸಪೇಟೆ ನಂದು.
ಅದಕ್ಕೆ ಚಾನ್ಸ್ ಕೊಟ್ಟದ್ದು, ಹೋಗಾಚೆ. ಹೊಟ್ಟೆಲಿ
ಹೊಸಪೇಟೆ ನಂದು ಅಂತ ಹೇಳ್ಬಿಟ್ಟು ಮೈಕ್ ತಗೊಂಡು ಹೋಗ್ತಿದ್ಲು ಈಗ, ಅದು ನಂದೊಂದು.
ಇಲ್ಲದ ಗರ್ಭ ಉಂಟು ಅಂತ ಹೇಳಿ,
ಇಲ್ಲದ ಗರ್ಭವು ನಂದು ಅಂತ ಹೇಳಿ.
ಇಲ್ಲದ ಗರ್ಭ ಉಂಟು ಅಂತ ಹೇಳಿ ನನಗೆ ಮೋಸ ಮಾಡುವೆಯಾ?
ಆ ಉಂಟು ಅಂತ ಹೇಳಿ. ಓ, ನಿನಗೆ ಮೋಸ ಮಾಡಿದ?
ನೀನು ಹೇಳಲಿಕ್ಕೆ ಅಲ್ಲಿ.
ಹಾ, ನನಗೆ ಮೋಸ ಮಾಡುವೆಯಾ?
ಹಾ, ಕತ್ತಿ ಹಾಕು, ಕತ್ತಿ ಹಾಕು,
ಕತ್ತಿ ಹಾಕು, ಕತ್ತಿ ಹಾಕು, ಕತ್ತಿ ಹಾಕು, ಕತ್ತಿ ಹಾಕ, ಕತ್ತಿ ಹಾಕು ಮಾರೆ, ನನ್ನನ್ನೊಮ್ಮೆ ಸಾಯಿಸು ಮಾರೆ, ನನ್ನ ಜೋರು ಮಾಡ್ತಾರೆ.
ಕತ್ತಿ ಹಾಕು, ಕತ್ತಿ ಹಾಕ, ಕತ್ತಿಯಲ್ಲಿ ಕತ್ತಿಯಲ್ಲಿ. ಏ ಇಲ್ಲಿ, ಏ ಕತ್ತಿ ಇಲ್ಲಿ ಉಂಟು, ನಾನು ತರ್ತೇನೆ, ಇಲ್ಲಿ ಉಂಟು, ಇಲ್ಲಿ ಇಟ್ಟಿದ್ದೇನೆ, ಕರ್ಮ ಇಲ್ಲಿ ಉಂಟು.
ಏ ಕತ್ತಿ ಎಲ್ಲಿದೆ? ಹಾ,
ಈಗ ಲೇಟ್ ಆಗ್ತದೆ, ಬೇಗ ಹಾಕು, ಕತ್ತಿ ಹಾಕು, ಕತ್ತಿ ಹಾಕು, ಕತ್ತಿ ಹಾಕು.
ಕತ್ತಿ ಹಾಕು.
ಅವನಿಗೆ ಹಾಕ, ಶೇ ಹೊಟ್ಟೆಗೆ ಹಾಕು ಮಾರೆ,
ಅವನಿಗೆ ಹಾಕ್ರೆ ಹೊಟ್ಟೆಗೆ, ಹೊಟ್ಟೆಗೆ, ಹೊಟ್ಟೆಯಲ್ಲಿ ಜೇಬಿಲ್ಲ.
ಹೊಟ್ಟೆಗೆ ಹಾಕು, ಹೊಟ್ಟೆಗೆ ಹಾಕು ಬೇಗ, ಹೊಟ್ಟೆಗೆ ಹೊಟ್ಟೆ,
ಅವ ಎರಡೆರಡಿದೆ ತಗೋ, ನೀನ್ ನನ್ನನ್ನು ಸಾಯಿಸಿ, ನಾನು ನಿನ್ನನ್ನು ಸಾಯಿಸ್ತೀನಿ.
ಶ್ಯೆ
ಇಬ್ರು ಸತ್ರ ನಾಟಕ ಬೇಗ ಮುಗೀತದಲ್ಲ.
ಬೇಗ ಮುಗಿಲಿಕ್ಕೆಲ್ಲ ಒಮ್ಮೆ ಹಾಕು. ಅಯ್ಯೋ ಸತ್ತು ಬೀಳುವನು.
ಅಯ್ಯೋ ಸತ್ತು ಬಿದ್ದೆ,
ನೀನು ರಾಜ, ನೀನೆ ನೀನ್ ಎದ್ದೆಳ, ಅವನು ನೀನೆಂತ ಅಲ್ಲಾಡಿಸು ಸಾವು, ನೀನ್ ಎದ್ದೆಳ,
ಅಯ್ಯೋ ಮತ್ತೆ ಬದುಕಿದೆ.
ನೀನು ಸಾಯಲಿಕ್ಕೆ ನೀನು ಸತ್ತಿದ್ದಿ, ಸಾಯು. ಅಯ್ಯೋ
ಅಯ್ಯೋ,
ಯಾರಲ್ಲಿ ಈ ಸತ್ತ ಹೆಣವನ್ನು ಕೊಂಡು ಹೋಗಿ.
ಯಾರಲ್ಲಿ ಈ ಸತ್ತ ಹೆಣ ಎದ್ದೇಳ್ತು.
ನೀನೆಂತ ಮಾಡುದಿಲ್ಲಿ?
ಅಲ್ಲಿ ಸಾಯ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಆಗುದಿಲ್ಲ ಸಾಯ್ಲಿಕ್ಕೆ, ಅಲ್ಲಿ ಇರುವಂಟು.
ನೀನೆಂತ ಮಾಡುದ? ಯಾಕೆ ನೀ ಸಾಯಿ ಮಾರೆ ಒಮ್ಮೆ.
ಅಯ್ಯೋ,
ಹ, ಯಾರಲ್ಲಿ ಸತ್ತ ಹೆಣವನ್ನು ಕೊಂಡು ಹೋಗಿ.
ಈ ಸತ್ತ ಹೆಣವನ್ನು ಇಲ್ಲಿ ಯಾರಿಲ್ಲ, ನೀನೇ ತಗೊಂಡೋಗು.
ಬೊಜ್ಜ ನಿಂದು.
ಹ್ಮ್, ಬಾ ಬಾ ಓಯ್.
ದಾಸಿ ದಾಸಿ ಬರ್ಲಿ, ದಾಸಿ ಸೌಪರ್ಣಿಕ ಎಂತ ಟಾಟ ಮಾಡುದ, ಓಯ್ ಬಾರ ಒಮ್ಮೆ ಸಾಕ ಸೇಳೆ ಬಾ.
ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯ.
ಹಾ, ಡೈಲಾಗ್ ಹೇಳು. ನ್ಯಾಯ ಕೇಳಲು ಬಂದ ನನ್ನ ತಂದೆಯನ್ನು.
ಹಾ, ನಾಯಿ ಕೇಳಲು ಬಂದ ನನ್ನ ತಂದೆ ಏನು?
ನಾಯಿ, ನಮ್ಮ ನಾಯಿ ಮರಿ ಹಾಕಿದ್ ಗೊತ್ತಾಗಿದೆ ಅವಳಿಗೆ.
ನಾಯಲ್ಲ, ನ್ಯಾಯ ನ್ಯಾಯ ನ್ಯಾಯ.
ಅಲ್ಲಿ ನೋಡು, ಅಲ್ಲಿ ನೋಡು, ನಾಯಿ ಮರಿ ಹಾಲು
ಹಾ, ಅದೇ ಕೇಳಲು ಬಂದ ನನ್ನ ತಂದೆ ಏನು?
ಹಾ,
ಈ ರೀತಿ ಹಾ ಹಾ ಇಲ್ಲೊಮ್ಮೆ ಸಾಯಿಸಿ ಇಲ್ಲಿ ಇರುವೆ ಕಚ್ಚುತ್ತಿದೆ ಅಂತೇಳಿ ಅಲ್ಲಿ ಹೋಗಿ ಮಲಗಿರುವ ನನ್ನ ತಂದೆಯನ್ನು ಸಾಯಿಸಿರುವ ನಿನ್ನನ್ನು ನಾನು ಬಿಡೋದಿಲ್ಲ.
ಮಲಗಿರುವಲ್ಲ, ಸತ್ತು ಬಿದ್ದ.
ಆ, ಬಿಡಾಕ.
ನಿನ್ನನ್ನು ಬಿಡೋದಿಲ್ಲ.
ಏ ಹಿಡಿಲಿಕ್ಕಿಲ್ಲ, ಹಿಡಿಲಿಕ್ಕಿಲ್ಲ,
ಹಿಡಿಲಿಗುಂಟು ರಾಜನೇ, ಹಿಡಿಲಿಗುಂಟು. ರಾಜನಿಗೆ ಅಷ್ಟು ಸ್ವತಂತ್ರ ಇಲ್ಲ ಅಂದ್ರೆ ಕರ್ಮದ ರಾಜನ
ಶ್ಯೆ, ಹಿಡಿಲಿಕ್ಕಿಲ್ಲ ಮಾರೆ, ನಿನ್ನ ಮೇಲೆ ಅಪವಾದ ಹಾಕಿದ್ದಾರೆ.
ಹಿಡಿಲಿಗುಂಟು. ನೀ ನಿಂದು ಸಾಕು, ನಾನು ಅಪೋದ ತೆಗೆದೆ ಹೋಗು.
ಶ್ಯೆ.
ಎಂತ ಕರ್ಮ.
ಹ, ಇಲ್ಲದ ಗರ್ಭ ಉಂಟು ಅಂತ ಹೇಳಿ,
ಇಲ್ಲದ ಗರ್ಭ ಉಂಟು ಹೇಳಿ.
ಜಿಂದಾಬಾದ್, ಜಿಂದಾಬಾದ್.
ಅವನ ನಿಜವಾಗ್ಲೂ ಸಾಯಿಸಿದ್ರೆ ಏನು ಪದೇ ಪದೇ ಜೀವ ಆಗುತ್ತೆ ಅವನಿಗೆ. ಸಾಯ
ಅಯ್ಯೋ.
ಇಲ್ಲದ ಗರ್ಭ ಉಂಟು ಅಂತ ಹೇಳಿ
ಇಲ್ಲದ ಗರ್ಭ ಉಂಟು ಅಂತ ಹೇಳಿ. ಹಾ, ಕಾಮಿಡಿಯಾ? ಕಾಮಿಡಿ.
ನನಗೆ ಮೋಸ ಮಾಡುವೆಯಾ?
ಹಾ, ನಿನಗೆ ಮೋಸ ಮಾಡಿದ್ನಾ?
ನಿನ್ನ ಡೈಲಾಗ್, ನಿನ್ನ ಡೈಲಾಗ್.
ಹಾ, ನನಗೆ ಮೋಸ ಮಾಡುವೆಯಾ?
ಸತ್ಯ ಹೇಳು, ನಿನ್ನ ಗರ್ಭಕ್ಕೆ ಕಾರಣ ಯಾರು?
ಸತ್ಯ ಹೇಳು.
ಸತ್ಯ ಹೇಳು.
ನಿನ್ನ ಗರ್ಭ ಕಾರಣ ಯಾರು? ಸತ್ಯ ಹೇಳು. ಹಾ, ನೀನಂತೆ ನಾಟಕ ಮುಗೀತು, ಹೋಗು ಹೋಗು.
ಅವರು
ನಾನೆಂತದ ನಾನೆಂತ
ನೀ ನೀವೇ ಅಲ್ವಾ ಬರ್ಕೊಟ್ಟದ್ದು ಡೈಲಾಗ್, ಅದಕ್ಕೆ.
ಹ್ಮ್,
ಹೇಳು, ಡೈಲಾಗ್ ಡೈಲಾಗ್ ಮಾತ್ರ.
ಹಾ, ಸತ್ಯ ಹೇಳು.
ಸತ್ಯ ಹೇಳು, ನಿನ್ನ ಗರ್ಭ ಕಾರಣ ಯಾರು?
ನಿನ್ನ ಗರ್ಭ ಕಾರಣ ಯಾರು?
ಸತ್ ಶೇಕ್ ಮಾಡು, ಶೇಕ್ ಮಾಡು.
ಸತ್ಯ ಹೇಳು. ಶೇಕ್ ಮಾಡು ಗರ್ಭವನ್ನ. ಹೌದು, ಸತ್ಯ ಹೇಳು. ನಿನ್ನ ಗರ್ಭ.
ಜೋರ.
ನಮ್ಮ ಕಾಂತಾರ ಸಿನಿಮಾ ಖ್ಯಾತಿಯ ಕಲಾವಿದರು ಅವರದೇ ಆದ ಕರ್
ಹಾ, ಹೆರಿಗೆ ಆಯ್ತು, ಹೆರಿಗೆ ಆಯ್ತು. ಹಾ ಹಾ, ಈಗ ಗೊತ್ತಾಯ್ತು, ಅವಳಿ ಮಕ್ಳಿಗೆ ಜನ್ಮ ಕೊಟ್ಲು. ಈಗ ಗೊತ್ತಾಯ್ತು, ಈ ಅವಳಿ ಮಕ್ಕಳ ತಂದೆ ಗುಜ್ರಿ ಅಂಗಡಿ ಅವ. ಇಲ್ಲಾಂದ್ರೆ ಇಂಥ ಮಕ್ಳಿಗೆ ಜನ್ಮ ಕೊಡಲ್ಲ. ಸತ್ಯ ಹೇಳು, ಇದೇನು ಗರ್ಭ ಪಾತ್ರೆನಾ ಅಥವಾ ಸ್ಟೀಲ್ ಪಾತ್ರೆನಾ?
ಬಂಧುಗಳೇ, ಈ ನಮ್ಮ ಮಿರ್ಚಿ ಮಂಡಕ್ಕಿ ಕಡ.